ಫಸ್ಟ್ ಆಫ್ ಆಲ್ ಖುಷಿ ಏನಂದ್ರೆ ದಿನೇಶ ಮಾಡ್ತಾ ಇರೋದು ದಿನೇಶ್ ಫಸ್ಟ್ ಅವ್ನ ಟೀಮ್ಗೆ ಪ್ರತಿ ಒಂದು ಆರ್ಟಿಸ್ಟ್ಗೆ ತುಂಬಾ ತುಂಬಾ ಒಳ್ಳೇದಾಗಲಿ ಆಲ್ ದಿ ಬೆಸ್ಟ್ ಮೈಸೂರಲ್ಲಿ ಮೊದಲು ಒಂದು ಕೇಕ್ ಶೋ ಮಾಡಿದ್ದ ಅದಾದ್ಮೇಲೆ ಇಲ್ಲಿಗೆ ಬರ್ತಾ ಇರೋದು ನಾನು ಮೈಸೂರು ಕರೆದಿದ್ದ ಬಟ್ ಆವಾಗ ಬರೋಕ್ಕಾಗಿರಲಿಲ್ಲ ಬಟ್ ಐ ವೆರಿ ಹ್ಯಾಪಿ ದಟ್ ದಿನೇಶ್ ಇಸ್ ಗ್ರೋಯಿಂಗ್ ಇನ್ ಲೈಫ್ ಹಿಸ್ ಆರ್ಟಿಸ್ ಆ ಗ್ರೋಯಿಂಗ್ ಇನ್ ಲೈಫ್ ನಾಲ್ಕು ನಾಲ್ಕು ತಿಂಗಳು ತಗೊಂಡಿದ್ದಾರೆ ಒಂದೊಂದು ಕೇಕ್ ಮಾಡೋಕ್ಕೆ ಆ್ಯಂಡ್ ತುಂಬ ಪ್ರಿಸಿಷನ್ ಮಾಡಿದ್ದಾರೆ ತುಂಬ ಖುಷಿ ಆಗುತ್ತೆ ನೈಸ್ ಇದ್ರ ಡಿಸೆಂಬರ್ ಸ್ಯಾಂಡಲ್ವುಡ್ ತುಂಬ ಸ್ಪೆಷಲ್ ಆಗಿದೆ ಮೂರು ಬಿಗ್ ಸ್ಟಾರ್ಗಳ ಗಳ ಸಿನಿಮಾಗಳು ರಿಲೀಸ್ ಇದೆ ಹೇಗೆ ನಮ್ಗೆ ಅದೇ ಕ್ರಿಸ್ಮಸ್ ಆಗಿ ಹೋಗ್ಬಿಟ್ಟಿದೆ ಈಗ ಏನಂದ್ರೆ ಫಸ್ಟ್ ಆಫ್ ಆಲ್ ಯಾಸ್ ವಿಶಿಂಗ್ ದ ಟೀಮ್ ಆಫ್ ಮಾರ್ಕ್ ಆ್ಯಂಡ್ ದ ಟೀಮ್ ಆಫ್ ಫಾರ್ಟಿ ಫೈ ಆಲ್ ದ ಬೆಸ್ಟ್ ಎರಡು ಸಿನಿಮಾ ತುಂಬ ದೊಡ್ಡ ಯಶಸ್ಸು ಅಂದ್ಕೊಡ್ಲಿ ಆ್ಯಂಡ್ ಜನ ಎರಡು ಸಿನಿಮಾವನ್ನ ಅಷ್ಟೇ ಪ್ರೀತಿಯಿಂದ ಒಪ್ಕೊಳ್ಳಿ ಒಂದು ಸ್ಟಾರ್ ವಾರ್ ಫ್ಯಾನ್ ವಾರ್ತಿಲ್ವಾ ನಿನ್ನೆ ನಾನು ಸುದೀಪ್ ಅವ್ರ ಇಂಟರ್ವ್ಯೂ ನೋಡ್ತಾ ಇದ್ದೆ ಅವರು ಹೇಳ್ತಾ ಇದ್ರು ದಟ್ ನಾನು ದರ್ಶನ್ ಯಾವತ್ತಾದ್ರೂ ಮೈಕ್ ಇಟ್ಕೊಂಡು ಜಗಳ ಆಡಿದ್ದೀವ ಅಲ್ಲೇ ಮುಗ್ದೋಯ್ತು ಅನ್ಸುತ್ತೆ ಅದು ಐ ಥಿಂಕ್ ಹೀಗೆ ಏವ್ ಇಸ್ ಆನ್ಸರ್ ತುಂಬ ಕ್ಲಿಯರಾಗಿ ಹೇಳಿದ್ದಾರೆ ಅವರು ಆ ಥರ ಏನೂ ಇಲ್ಲ ಅಂತ ಸೊ ಐ ಥಿಂಕ್ ಆಟ್ ಎಂಡ್ಸ್ ಇಟ್ ಆಲ್ ಇಟ್ಸ್ ರಿಯಲಿ ಗುಡ್ ಬಟ್ ಒಂದೇ ಒಂದು ವಿ ಆರ್ ಆಲ್ ಫೈಟಿಂಗ್ ಒಬ್ಬರ ಜೊತೆ ಒಬ್ರು ಜಗಳಾಡ್ತಾ ಇಲ್ಲ ವಿ ಆರ್ ಆಲ್ ಫೈಟಿಂಗ್ ಅಗೇನ್ಸ್ಟ್ ಪೈರಸಿ ಆರ್ ಫಿಲ್ಮ್ಸ್ ಅದಂತೂ ಖಂಡಿತ ನೀವು ತುಂಬಾ ಸೂಕ್ತವಾದ ಪರ್ಸನಾಲಿಟಿ ಯಾಕಂತಂದ್ರೆ ಆ ವಿಚಾರ ಬಗ್ಗೆ ಮಾತಾಡಕ್ಕೆ ಯಾಕಂತ ಹೇಳ್ತೀನಿ ಸರ್ ಜೊತೆಗೆ ತುಂಬಾ ಮೊನ್ನೆ ಅಷ್ಟೇ ಸುದೀಪ್ ಅವ್ರ ನಿಮ್ಮ ಅಪ್ಪ ಕೂಡ ಬಂದಿದ್ರು ಹಾಗೆ ನಿಮಗೆ ಅವರ ಸ್ನೇಹ ಕಂಡಾಗ ಏನಂತಿತ್ತು ಸುದೀಪ್ ಇಸ್ ಮೈ ಫಸ್ಟ್ ಫ್ರೆಂಡ್ ಇನ್ ದ ಇಂಡಸ್ಟ್ರಿ ಅಂದ್ರೆ ಅವರೇ ಸ್ನೇಹಿತರೇ ಕಣ ಸತ್ಯ ಐ ರಿಯಲಿ ಫೀಲ್ ದಟ್ ಯು ನೋ ನಾನು ಹೇಳ್ದಂಗೆ ಲೈಕ್ ಪೈರಸಿ ಇಸ್ ಆ ಒನ್ ಆಫ್ ಅ ಬಿಗ್ಗೆಸ್ಟ್ ಎನಿಮೀಸ್ ಅಂದರೆ ಇನ್ನೋ ನಮ್ ಬಿಗ್ಗೆಸ್ಟ್ ಎನಿಮೀಸ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಲೆಟ್ಸ್ ಲೆಟ್ ದಮ್ ಸ್ಪೀಕ್ ಫಾರ್ ದೆಮ್ಸೆಲ್ಸ್ ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಪಕ್ಕದಲ್ಲಿಟ್ಟು ಲೆಟ್ಸ್ ಜಸ್ಟ್ ವಿಶ್ ಫಾರ್ಟಿ ಫೈವ್ ಆ್ಯಂಡ್ ಮಾರ್ಕ್ ಆಲ್ ದೆಸ್ಟ್ ಅದು ಬಿಟ್ಟರೆ ಐ ಡೋಂಟ್ ಥಿಂಕ್ ದರ್ ಇಸ್ ಅನಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸುದೀಪ್ ಅವ್ರು ಹೇಳ್ದಂಗೆ ಐ ಥಿಂಕ್ ಇಟ್ಸ್ ವೆರಿ ಕ್ಲಿಯರ್ ಅವರು ಅವ್ರದ್ದು ಇಂಟರ್ವ್ಯೂಸ್ ನೋಡ್ತಾ ಇದ್ದೀನಿ ಬಿಕಾಸ್ ಈಸ್ ಡೂಯಿಂಗ್ ಪಬ್ಲಿಸಿಟಿ ಫಾರ್ ಮಾರ್ಕ್ ಅವ್ರು ತುಂಬಾ ಕ್ಲಿಯರ್ ಆಗಿ ಹೇಳಿದ್ದಾರೆ ಆ ಥರ ಏನೂ ಇಲ್ಲ ಅವರೇ ಮೇಲೆ ನಾನು ಹೇಳೋದು ತಪ್ಪಾಗುತ್ತೆ ಸೊ ಆ ತರ ಏನೂ ಇಲ್ಲ ಈ ಸಿನಿಮಾಗಳ ಜೊತೆಗೆ ಮನೇಲೆ ಒಂದು ದೊಡ್ಡ ಸಿನಿಮಾ ಕೇಳಿ ಹೌದು ಮತ್ತೆ ಅದರ ಬಗ್ಗೆ ನಿರೀಕ್ಷೆ ಹೇಗೆ ಇವತ್ತು ಹನ್ನೆರಡು ಮೂವತ್ನಾಲ್ಕಕ್ಕೆ ಸಾಂಗ್ ರಿಲೀಸ್ ಆಗ್ತಾ ಇದೆ ಅದು ಒಂದ್ ಫ್ಯಾಮಿಲಿ ಸಾಂಗು ಹಾ ನಾಳೆ ಓ ನಾನ್ ಓಕೆ ನಾಳೆ ಇಪ್ಪತ್ತು ತಾರೀಖ್ ನಿನಗೆ ನನ್ಕಿನ ಚೆನ್ನಾಗ್ ಗೊತ್ತು ಹೌದು ನನಗೆ ಕರೆಕ್ಟಾಗಿ ಏನು ಹೇಳಲ್ಲ ಸದ್ಯ ಬಟ್ ಏನಂದ್ರೆ ಸಾಂಗ್ ಈಸ್ ರಿಲೀಸಿಂಗ್ ಈ ವಾರ ಪ್ರೇಮ್ ಅವ್ರು ಬಿಗ್ ಬಾಸ್ಗೆ ಹೋಗ್ತಾ ಇದ್ದಾರೆ ಟು ರಿಲೀಸ್ ದ ಸಾಂಗ್ ಸೊ ಇಟ್ಸ್ ಅ ಗುಡ್ ಫೀಲಿಂಗ್ ನಮ್ಮ ಚಿತ್ರಕ್ಕೆ ಯಾವಾಗಲೂ ನೀವೆಲ್ಲ ಇದ್ದೇ ಇದ್ದೀರಾ ನಿಮ್ಮ ಪ್ರೀತಿಕಿನ್ನ ಹೆಚ್ಚಾಗಿಂದೇನು ಬೇಕು ಐ ಆಮ್ ರಿಯಲಿ ಹೋಪಿಂಗ್ ದಟ್ ಕೆ ಡಿ ಆಲ್ಸೋ ಡಸ್ ವೆಲ್ ಅಭ್ಯಾಸ